ನಮಸ್ಕಾರ, ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ಭಾರತದಲ್ಲಿ ಪ್ರತಿಯೊಬ್ಬರಿಗೆ, ವಿಶೇಷವಾಗಿ ಬಡವರಿಗೆ, ಉಚಿತವಾಗಿ ಆರೋಗ್ಯಕರ ಆಹಾರವನ್ನು ನೀಡುವುದು ತುಂಬಾ ಮುಖ್ಯ. ಈ ಬಗ್ಗೆ ಕೆಲವು ಪ್ರಮುಖ ಕಾರಣಗಳು ಹೀಗಿವೆ. 1. ಹೊಟ್ಟೆ ನೋವು ಮತ್ತು ಪೋಷಕಾಂಶಗಳ ಕೊರತೆಯನ್ನು ತಡೆಹಿಡಿಯಲು. ಭಾರತದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಜನರು ಹಸಿವು ಮತ್ತು ಪೋಷಕಾಂಶಗಳ ಕೊರತೆಯಿಂದ ಬಳಲುತ್ತಾರೆ. ಉಚಿತ ಆರೋಗ್ಯಕರ ಆಹಾರವು ಎಲ್ಲರಿಗೂ, ವಿಶೇಷವಾಗಿ ಮಕ್ಕಳಿಗೆ, ಬೆಳೆವ ಮತ್ತು ಹಸನಾಗುವ ಸಾಮರ್ಥ್ಯವನ್ನು ನೀಡುತ್ತದೆ. 2. ಆರೋಗ್ಯ ಮತ್ತು ಉತ್ಪಾದಕತೆಯನ್ನು ಸುಧಾರಿಸಲು. ಸರಿಯಾದ ಪೌಷ್ಟಿಕತೆಯ ಆಹಾರವು ರೋಗದ ಹರಡುವಿಕೆ ಕಡಿಮೆ ಮಾಡುತ್ತದೆ ಮತ್ತು ಒಟ್ಟಾರೆ ಆರೋಗ್ಯವನ್ನು ಸುಧಾರಿಸುತ್ತದೆ. ಇದು ಜನರನ್ನು ಪರಿಣಾಮಕಾರಿಯಾಗಿ ಕೆಲಸ ಮಾಡಲು ಪ್ರೇರೇಪಿಸುತ್ತದೆ. 3. ಬಡತನದ ಚಕ್ರ ಮುರಿಯಲು. ಆಹಾರವನ್ನು ಪಡೆಯಲು ಬಡವರು ಹಣವನ್ನು ಕಳೆದುಕೊಳ್ಳಬಾರದು. ಉಚಿತ ಆಹಾರವು ಬಡತನದಿಂದ ಹೊರಬರುವ ಮಾರ್ಗವನ್ನು ಸೃಷ್ಟಿಸುತ್ತದೆ. 4. ಸಮಾಜದ ಸಮಾನತೆಗೆ. ಆಹಾರವನ್ನು ನಿರೀಕ್ಷಿತವಾಗಿ ಎಲ್ಲರಿಗೂ ವಿತರಿಸುವ ಮೂಲಕ ಸಮಾನತೆಯನ್ನು ಸ್ಥಾಪಿಸಬಹುದು. ಬಡವರು ಮತ್ತು ಶ್ರೇಯಸ್ಥರ ನಡುವಿನ ಅಂತರ ಕಡಿಮೆ ಮಾಡಲು ಇದು ಸಹಾಯಕವಾಗುತ್ತದೆ. 5. ಮಕ್ಕಳ ಭವಿಷ್ಯಕ್ಕಾಗಿ. ಮಕ್ಕಳು ಪೋಷಕಾಂಶಭರಿತ ಆಹಾರವನ್ನು ಕಳೆಯದೆ ಸಿಕ್ಕಿದರೆ, ಅವರು ಆರೋಗ್ಯವಾಗಿ ಬೆಳೆದು ಉತ್ತಮ ಶಿಕ್ಷಣ ಪಡೆಯಲು ಮತ್ತು ಪ್ರಗತಿಪರ ನಾಗರಿಕರಾಗಲು ಸಾಧ್ಯವಾಗುತ್ತದೆ. ಆದ್ದರಿಂದ ಬಡವರಿಗೆ ಉಚಿತವಾಗಿ ಆರೋಗ್ಯಕರ ಆಹಾರವನ್ನು ಒದಗಿಸುವುದು ನಮ್ಮ ಸಮಾಜದ ಬಾಧ್ಯತೆ ಮತ್ತು ದಾಯವಾಗಿದೆ.